ಪಾವಗಡ ಸೌಹಾರ್ದ ಈ ಒಂದು ಸಹಕಾರ ಇಲಾಖೆಯಲ್ಲಿ ಒಂದು ಮಾತೃ ಸಂಸ್ಥೆ ಇದ್ದಂಗೆ ಅಥವಾ ಮಾರ್ಗದರ್ಶಿ ಸಂಸ್ಥೆ ಇದ್ದಂಗೆ. ಅನೇಕ ಅನೇಕ ಚಟುವಟಿಕೆಗಳ ಮಾತೃ ಸಂಸ್ಥೆ ಇದೆ. ನಾನು ಕೃಷ್ಣಾರೆಡ್ಡಿಯವರನ್ನ ಮತ್ತು ಪಾವಗಡ ಸಂಸ್ಥೆಯನ್ನ ಹಲವು ವರ್ಷಗಳಿಂದ ನೋಡಿದ್ದೇನೆ. ಹಿರಿಯರಿರಲಿ ಕಿರಿಯರಿರಲಿ ಎಲ್ಲರಿಗೂ ಕೂಡ ಗೌರವ ಕೊಡ್ತಕ್ಕಂಥ ವ್ಯಕ್ತಿತ್ವಗಳು ಸಮಾಜದಲ್ಲಿ ಸಿಗೋದು ಬಹಳ ವಿರಳ. ಆ ಥರದ ವ್ಯಕ್ತಿತ್ವದಿಂದಲೇ ಈ ಪಾವಗಡ ಸಂಸ್ಥೆ, ಅದರ ಜೊತೆಗೆ ನಮ್ಮ ಸಂಯುಕ್ತ ಸಹಕಾರಿಯು ಕೂಡ ಕರ್ನಾಟಕದಲ್ಲಿ ಅತ್ಯುತ್ತಮ ಸಂಸ್ಥೆಗಳಾಗಿ ಮೂಡಿ ಬಂದವೆ ಅಂತಕ್ಕಂಥ ವಿಚಾರವನ್ನ ನಾನು ತುಂಬಾ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ ಬಂಧುಗಳೇ. ಅನೇಕ ಹೊಸತಗಣಗಳು, ಯಾರು ಯಾವುದಾದ್ರೂ ಒಂದು ಸಮಸ್ಯೆ ಇದೆ ಅಂತ ಹೇಳಿದ್ರೆ ಆ ಸಮಸ್ಯೆಗೆ ನಾನೇ ಮೊದಲು ಸ್ಪಂದಿಸಬೇಕು, ನಾನೇ ಅದಕ್ಕೆ ಬೇಗ ಉತ್ತರ ಕಂಡಿಡಿದು ಕೊಡಬೇಕು ಅಂತ ತವಕ ಅವರಲ್ಲಿದೆ. ನಾವು ನೋಡಿದ್ವಿ, ಇನ್ಕಮ್ ಟ್ಯಾಕ್ಸ್ ಇಶ್ಯೂಸ್ ಬಂದಾಗ ಫಸ್ಟ್ ಅಟ್ಯಾಕ್ ಆಗಿದ್ದ ಅವ್ರ ಸಂಸ್ಥೆಗೇನೆ, ಇನ್ಕಮ್ ಟ್ಯಾಕ್ಸ್ನವರು. ಸರಿ, ಬೇರೆಯವರೆಲ್ಲ ಜೊತೆ ಜೊತೆಗೆ ಬರೋದ್ರ ಜೊತೆಗೆ ಎಲ್ಲರೂ ಒಟ್ಟಾಗಿ ಸೌಹಾರ್ದ ಫೆಡರೇಷನ್ ಇಂದ ಹೋರಾಟ ಮಾಡೋಣ, ನಾವೊಬ್ಬರೇ ಯಾಕೆ ಖರ್ಚು ಮಾಡ್ಬೇಕಂತ ಕಾಯ್ತಾ ಕೊಡಲಿಲ್ಲ. ಸಡನ್ ಆಗಿ ಅವ್ರು ಹೋಗಿದ್ರು, ಅಪೀಲ್ ಮಾಡ್ಕೊಂಡ್ರು, ಹೈಕೋರ್ಟ್ಗೆ ಹೋದ್ರು, ಸುಪ್ರೀಂ ಕೋರ್ಟ್ಗೆ ಹೋದ್ರು, ಆ ಬೇಗ ಬೇಗ ಒಂದು ಡಿಸಿಷನ್ ತಗೊಂಡ್ಬಂದ್ರು. ಅದು ಇಡೀ ಎಲ್ಲ ಸಂಸ್ಥೆಗಳು ಕೂಡ ಅದು ಮಾರ್ಗದರ್ಶಿ ಆಯ್ತು. ನಾನು ಕಳೆದ ಸಭೆಯಲ್ಲೂ ಹೇಳಿದ್ದೆ, ಈ ವಸೂಲಿ ಸಂದರ್ಭದಲ್ಲಿ ನಾವೆಲ್ಲರೂ ಯೋಚನೆ ಮಾಡ್ತಾ ಇದ್ವಿ, ಸರ್ಫೇಸಿ ಆಕ್ಟ್ ನಮ್ಗೆ ಅಪ್ಲೈ ಆಗ್ತದ ಇಲ್ಲ, ಸರ್ಫೇಸಿ ಆಕ್ಟ್ ಅಪ್ಲೈ ಆಗ್ತದೆ ಇಲ್ಲ ಅಂತ ಯೋಚನೆ ಮಾಡ್ತಿರುವಾಗ ಅದು ಆಗುತ್ತಾ ಇಲ್ಲ ಅನ್ನೋದಕ್ಕೆ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಬೇಕು, ಜಿಬಿಗೆ ಅವರನ್ನ ಸಂಪನ್ಮೂಲ ವ್ಯಕ್ತಿಗಳನ್ನ ಕೇಳಿಸಿ ಎಲ್ಲ ಸದಸ್ಯರಿಗೂ ತಿಳಿಸ್ಬೇಕು ಅಂತ ಹೇಳಿ ಒಂದು ಸಭೆ ಮಾಡಿದ್ವಿ ಸಂಯುಕ್ತ ಫೆಡರೇಷನ್ ಇಂದ, ಸಂಯುಕ್ತ ಸಹಕಾರಿಯಿಂದ. ಅಲ್ಲಿ ಬಂದವರೆಲ್ಲ ಈ ಕಾಯ್ದೆನೇ ಅಪ್ಲೈ ಆಗೋದಿಲ್ಲ ಅಂತ ಹೇಳ್ತಿದ್ರು. ಅಷ್ಟೊತ್ತಿಗಾಗ್ಲೇನೆ ಆ ಸರ್ಫೇಸಿ ಆಕ್ಟ್ ಅಲ್ಲಿ ಕೇಸ್ ಫೈಲ್ ಮಾಡಿ ಅದರಿಂದ ಲಾಭ ಪಡ್ಕೊಂಡು ವಸೂಲಿ ಮಾಡ್ಕೊಂಬಂದು ನಾನು ಫಲಾನುಭವಿ, ನಾನು ಇಲ್ಲಿದ್ದೀನಿ ಅಂತ ತಂದು ಅವರೆಲ್ಲರ ಮುಂದೆ ಹೇಳಿದ್ರು. ನಾವು ಚಿಂತೆ ಮಾಡ್ತಿದ್ದು, ಚರ್ಚೆ ಮಾಡ್ತಿದ್ದು ಈ ಕಾಯ್ದೆ ನಮಗೆ ಅಪ್ಲೈ ಆಗುತ್ತಾ ಇಲ್ಲ ಅಂತ, ಅವರು ಅದ್ರ ಬೆನಿಫಿಷಿಯರ್ ಆಗಿಬಿಟ್ಟಿದ್ರು ಆಗ್ಲೇನೆ. ಅಷ್ಟು ಬಹಳಷ್ಟು ತುರ್ತಾಗಿ ಯಾವುದೇ ಒಂದು ಸಮಸ್ಯೆ ಬಂತಂದ್ರೆ ತಕ್ಷಣವೇ ಅದಕ್ಕೆ ಸ್ಪಂದಿಸ್ತಕ್ಕಂಥ ಗುಣ ಅವರಲ್ಲಿದೆ. ಅದ್ರ ಜೊತೆಗೆ ನಮ್ಮ ಸೌಹಾರ್ದ ಸಂಯುಕ್ತ ಸಹಕಾರಿಯ ಅವರ ಒಂದು ಅವಧಿಯಲ್ಲಿ 3 ಕಟ್ಟಡಗಳು, ಪ್ರಧಾನ ಕಚೇರಿ, ಆಮೇಲೆ Belgaum division building, Kalaburagi division building, ಹೀಗೆ ಅನೇಕ ಸಂಸ್ಥೆಗಳನ್ನ ಅವರು ಕಟ್ಟಡಗಳನ್ನ ಕಟ್ಟಿ ಇಡೀ ಸಮಾಜಕ್ಕೆ ಅರ್ಪಣೆ ಮಾಡಿದ್ರು. ತಮ್ಮಲ್ಲಿ ಕೂಡ 5-6 ಸ್ವಂತ ಸಂಸ್ಥೆಗಳು, ಎಲ್ಲವೂ ಕೂಡ ಮಲ್ಟಿ ಸ್ಟೋರಿ ಬಿಲ್ಡಿಂಗು. ಇವತ್ತು ಕೂಡ ಸಿಡಾ ಬಿಲ್ಡಿಂಗ್ ಅನ್ನ ನನ್ನ ಕೈಯಿಂದಲೇ ಉದ್ಘಾಟನೆ ಮಾಡಿದಂತ ಭಾಗ್ಯ ನನಗೆ ಸಿಕ್ತು.
ಇಲ್ಲಿ ಅವ್ರದ್ದು ನಾವು ಟರ್ನ್ ಓವರ್ ಅವ್ರದ್ದು ಆಕ್ಚುಲಿ ಇವತ್ತು 500 ಕೋಟಿ ಆಗಿರ್ತಿತ್ತು, 600 ಕೋಟಿ ಆಗ್ತಿತ್ತೋ ಗೊತ್ತಿಲ್ಲ. ಅದೇನೋ 2021ರಲ್ಲಿ ಸ್ವಲ್ಪ ರಿಕವರಿ ಬಗ್ಗೆ ಸ್ವಲ್ಪ ಸಮಸ್ಯೆ ಆಯಿತು. ಎಲ್ಲರೂ ಇನ್ಕಮ್ ಟ್ಯಾಕ್ಸ್ ಬಗ್ಗೆ ಬೇಜಾರಾಗಿ ಯಾವುದು ಬೇಡಪ್ಪ ಅಂತಿದ್ರು, ರಿಕವರಿ ಆಗ್ತಿದ್ದಿಲ್ಲ. ಅಂತ ಸಂದರ್ಭದಲ್ಲಿ ಯಾಕೋ ಸ್ವಲ್ಪ ಆತ್ಮಸ್ಥೈರ್ಯವನ್ನು ಕಳ್ಕೊಂಡಿದ್ರು. ಬೇಡ, ಇದು ವಸೂಲಾಗೋದಿಲ್ಲ, ಸ್ವಲ್ಪ ಕಷ್ಟ ಕಾದ್ ನೋಡೋಣ ಅಂತಂದು ಹೇಳಿ ಸ್ವಲ್ಪ ಡಿಪಾಸಿಟ್ಗಳನ್ನ ಆದಷ್ಟು ಕೊಟ್ಬಿಟ್ರು. ಅವ್ನು ಕೊಡದೇ ಇದ್ರೆ ಬಹುಶಃ ಇವತ್ತು 500ರಿಂದ 600 ಕೋಟಿ ಸಂಸ್ಥೆ ಇದಾಗಿರ್ತಿತ್ತು. ಉದ್ದೇಶಪಟ್ಟು ಅದನ್ನ ನಿಲ್ಸಿದ್ರು. ಯಾಕಂದ್ರೆ ರಿಸ್ಕ್ ತಗೊಂಡ್ ಬಿಸ್ನೆಸ್ ಮಾಡೋದು ಬೇಡ, ಸಾರ್ವಜನಿಕರ ಹಣ ಇದೆ, ಆ ಹಣವನ್ನ ನಾನು ಅತ್ಯಂತ ಜಾಗರೂಕತೆಯಿಂದ ಕಾಪಾಡಬೇಕಾಗಿದ್ದು ನಮ್ಮ ಸಂಸ್ಥೆಯ ಕರ್ತವ್ಯ. ಸತ್ಯ ಅಪ್ಪಿತಪ್ಪಿ ಏನಾದ್ರು ತೊಂದರೆ ಆದ್ರೆ, ಕರೋನಾದ ಹೊಡೆತ ಬೇರೆ ಇತ್ತು, ಆ ಸಂದರ್ಭದಲ್ಲಿ ನಾವು ಕಡಿಮೆ ಮಾಡೋಣ ಅಂತ ಕಡಿಮೆ ಮಾಡಿದ್ರು. ಅದಾದ್ಮೇಲೆ ಮತ್ತೆ ಚೇತರಿಸಿಕೊಂಡು ಇವತ್ತು ಕೇವಲ 188 ಕೋಟಿ. ಇವಾಗ ನಾನು ಯಾಕೆ ಕೇವಲ ಅಂತ ಇದನ್ನ ಹೇಳ್ತೇನೆ ಅಂತಂದ್ರೆ, ನಮ್ಮಲ್ಲಿ 3200 3500 ಕೋಟಿ ಡಿಪಾಸಿಟ್ ಇರ್ತಕ್ಕಂಥ ಸಂಸ್ಥೆಗಳಿದ್ದಾವೆ. ಆ ಕಾರಣದಿಂದ ಅದನ್ನ ಹೇಳ್ತೀನಿ. ಇವರು 188 ಕೋಟಿ ಟರ್ನ್ ಓವರ್ ಮಾಡಿ 15 ಕೋಟಿ ಲಾಭ ಡಿಕ್ಲೇರ್ ಮಾಡ್ಕೊಂತಾರೆ ಕೇವಲ 8 ಸಂಸ್ಥೆಗಳು. ಇವತ್ತು 3200 3300 ಕೋಟಿ ಡಿಪಾಸಿಟ್ ಅಥವಾ ವರ್ಕಿಂಗ್ ಕ್ಯಾಪಿಟಲ್ ಇರ್ತಕ್ಕಂಥ ಸಂಸ್ಥೆಗಳು ಕೂಡ 15 ಕೋಟಿ ಇದನ್ನ ಪ್ರಾಫಿಟ್ ಅನ್ನ ಡಿಕ್ಲೇರ್ ಮಾಡ್ಕೊಂಡಿಲ್ಲ. ಆ ಲಾಭ ಹೇಗೆ ಬಂತು ಅಂತಾನು ಹೇಳಿದ್ರು. ಹಿಂದೆ ನಮಗೆ ಲಾಸ್ ಆಗಿತ್ತು, ಕೋರ್ಟ್ ಕೇಸಲ್ಲಿದ್ವು, ಆ ವರ್ಷದಲ್ಲಿ ಅದು ರಿಯಲೈಸ್ ಆಗದೆ ಇರೋದ್ರಿಂದ ನಾವು ಬುಕ್ ಮಾಡಿರ್ಲಿಲ್ಲ. ಈ ವರ್ಷ ಅದೆಲ್ಲದೂ ಕೂಡ ಬಂದಿದ್ರಿಂದ ಲಾಭ ಆಯ್ತು. ಅದನ್ನ ಪ್ರಾಮಾಣಿಕವಾಗಿ ಡಿಕ್ಲೇರ್ ಮಾಡೋದಂದ್ರೆ ಎಷ್ಟು ಜನ ಮಾಡ್ತಾರೆ? ಮಾಡೋದಿಲ್ಲ. 15 ಕೋಟಿ ಲಾಭ ಬಂದಿದೆ ಅಂದ್ರೆ ಬೇರೆ ಬೇರೆ ಏನೇನೋ ಅದನ್ನ ಅಪ್ರೋಪ್ರಿಯೇಷನ್ ಮಾಡಿ ಆದಷ್ಟು ಕಡಿಮೆ ಮಾಡೋಣ, ಸುಮ್ಮನೆ ಯಾಕೆ ಅಷ್ಟಕ್ಕಂಡು ಡಿಕ್ಲೇರ್ ಮಾಡ್ಬೇಕನ್ನೋಂತ ಯೋಚನೆ ಮಾಡ್ತಕ್ಕಂಥವ್ರು ನಾವು ಬಹಳ ಜನ ಇರ್ತೀವಿ. ಆದ್ರೂ ಕೂಡ ಅದು ಏನ್ ಬರುತ್ತೋ ಅದನ್ನ ಪ್ರಾಮಾಣಿಕವಾಗಿ ಪಾರದರ್ಶಕವಾಗಿ ಡಿಕ್ಲೇರ್ ಮಾಡಿ, ಡಿವಿಡೆಂಡ್ ಕೊಡೋದನ್ನ ಡಿವಿಡೆಂಡ್ ಕೊಟ್ಟು, ಬಿಲ್ಡಿಂಗ್ ಫಂಡಿಗೆ ತೆಗೆದಿಡೋದನ್ನ ಬಿಲ್ಡಿಂಗ್ ಫಂಡಿಗೆ ತೆಗೆದಿಟ್ಟು ಮಾಡಿದ್ದಾರೆ. ಯಾಕಂದ್ರೆ ಸ್ಥಿರಾಸ್ತಿಗೂ ಕೂಡ ಅವರು ಜಾಸ್ತಿ ಆದ್ಯತೆ ಕೊಟ್ಟಿಲ್ಲ. ಅವ್ರು ಮಾಡೋ ಲೆಕ್ಕಕ್ಕೆ ಇವತ್ತು ಇನ್ನೂ ಹತ್ತಾರು ಬಿಲ್ಡಿಂಗ್ಗಳನ್ನು ಕಟ್ಟಿದ್ರೆ ಏನೋ, ಆದ್ರೆ ಎಲ್ಲೋ ಒಂದ್ ಕಡೆ ಬಿಲ್ಡಿಂಗಿಗೆ ನಮ್ಮ ಈ ದುಡಿಯುವ ಬಂಡವಾಳವನ್ನು ಉಪಯೋಗಿಸ್ಕೊಂಡ್ರೆ ಲಾಭಾಂಶ ಕಡಿಮೆ ಆಗುತ್ತೆ. ಆದಷ್ಟು ಎಷ್ಟು ಬೇಕೋ ಅಷ್ಟನ್ನ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ಮಾಡ್ಬೋದು. ಆ ಬಿಲ್ಡಿಂಗ್ ಫಂಡಲ್ಲೇನೆ ಅದನ್ನ ಇನ್ವೆಸ್ಟ್ ಮಾಡಿ ಕಟ್ಟೋಣ, ವರ್ಕಿಂಗ್ ಕ್ಯಾಪಿಟಲ್ ಯುಟಿಲೈಸ್ ಮಾಡೋದು ಬೇಡ ಅಂತಕ್ಕಂಥ ವಿಚಾರದಿಂದ ಅವರು ಬಿಲ್ಡಿಂಗಿಗೆ ಇನ್ನೂ ಹೆಚ್ಚು ಹೆಚ್ಚು ಬಿಲ್ಡಿಂಗ್ಗಳು ಹೋಗಿಲ್ಲ. ಯಾಕಂದ್ರೆ 33 ಶಾಖೆ ಇದ್ರೆ 33 ಬಿಲ್ಡಿಂಗ್ ಅನ್ನು ಇಷ್ಟೊತ್ತಿಗೆ ಮಾಡ್ತಕ್ಕಂಥ ಶಕ್ತಿ ಅವರ ಆತ್ಮವಿಶ್ವಾಸ ಅವ್ರಿಗಿತ್ತು. ಈ ಕಾರಣದಿಂದ ಅನೇಕ ವಿಷಯಗಳಲ್ಲಿ ನಾನು ನೋಡಿದ್ದೇನೆ. ಬಹಳಷ್ಟು ಈ ಸಹಕಾರ ಚಳುವಳಿಯನ್ನ ತಮ್ಮ 5 ವರ್ಷದ ಅವಧಿಯಲ್ಲಿ ಒಬ್ಬ ಸಂಯುಕ್ತ ಸಹಕಾರಿ ಅಧ್ಯಕ್ಷರಾಗಿ ಕಾಲಿಗೆ ಗಾಲಿ ಕಟ್ಕೊಂಡವರಂತೆ ಇಡೀ ರಾಜ್ಯವನ್ನು ಸುತ್ತಾಡಿ ಈ ಚಳುವಳಿಯನ್ನ ಬೆಳೆಸಿದ್ದಾರೆ. ಇವತ್ತು 6,000ಕ್ಕಿಂತ ಹೆಚ್ಚು ಸೌಹಾರ್ದ ಸಂಸ್ಥೆಗಳು ಇವತ್ತು ಹುಟ್ಟಾಗ್ಲಿಕ್ಕೆ, ನೋಂದಣಿ ಆಗ್ಲಿಕ್ಕೆ ಅವರ ಒಂದು ಪ್ರಯತ್ನ ಅದ್ವಿತೀಯವಾದುದು ಮತ್ತು ಗಣನೀಯವಾದುದು ಅಂತಕ್ಕಂಥದ್ದನ್ನ ಬಹಳ ಹೆಮ್ಮೆಯಿಂದ ನಿಮ್ಮೆಲ್ಲರಿಗೂ ಹೇಳ್ತೀನಿ. ಕೇವಲ ಪಾವಗಡಕ್ಕೆ ಮಾತ್ರ ಅವರು ನೇತೃತ್ವ ಕೊಟ್ಟಿಲ್ಲ, ಸಂಯುಕ್ತ ಸಹಕಾರಿನೂ ಕೂಡ ಅವರ ನೇತೃತ್ವವನ್ನ ನಾವು ಬಹಳಷ್ಟು ಅವರು ಅವ್ರ ನೇತೃತ್ವದಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನ ಮಾಡಿದ್ದಾರೆ. ಮುಂದೆನೂ ಕೂಡ ಇವತ್ತು ನಾನು ಅಧ್ಯಕ್ಷ ಆಗಿದ್ರು ಕೂಡ ಹೆಜ್ಜೆ ಹೆಜ್ಜೆಗೂ ಕೂಡ ನಾನು ಅವ್ರ ಮಾರ್ಗದರ್ಶನ ಕೇಳ್ತೀನಿ. ಯಾಕಂದ್ರೆ ಸಾಕಷ್ಟು ಅನುಭವ ಕೇವಲ ಬೆಂಗಳೂರಿನಲ್ಲಿ ಮಾತ್ರ ಅಲ್ಲ, ಪಾವಗಡದಲ್ಲಿ ಮಾತ್ರ ಅಲ್ಲ, ಇಡೀ ರಾಜ್ಯದಲ್ಲಿ ಯಾವ ಯಾವ ಮೂಲೆಯಲ್ಲಿ ಯಾವ ತರ ಜನ ಇದೆ, ಯಾವ ತರ ಸೊಸೈಟಿ ಇದೆ ಅಂತಕ್ಕಂಥದ್ದನ್ನು ಕೂಡ ಅವ್ರ ಅನುಭವ ಇದೆ. ಇಂಥ ಒಂದು ನಾಯಕತ್ವ ಈ ಪಾವಗಡ ಸಂಸ್ಥೆಗೆ ಸಿಕ್ಕಿರೋದು ಕೂಡ ಒಂದು ಹೆಮ್ಮೆಯ ವಿಚಾರ ಬಂಧುಗಳೇ. ಆ ಕಾರಣದಿಂದ ಈ ಪಾವಗಡ ಸಂಸ್ಥೆ ಒಂದು ನಮಗೆಲ್ಲರಿಗೂ ಕೂಡ ಮಾರ್ಗದರ್ಶಕ ಸಂಸ್ಥೆ ಆಗಿದೆ. ಇವತ್ತು ಈ ಸಂಸ್ಥೆಗೆ ಬಂದು ನಾವು ನೋಡ್ತಾ ಇದ್ದೀವಿ, ನಾವು ಅನೇಕ ಜನರಲ್ ಬಾಡಿ ಮೀಟಿಂಗ್ ಈ ವರ್ಷನೂ ಕೂಡ ಅಟೆಂಡ್ ಆಗಿದ್ದೀನಿ. ಎಲ್ಲಿ ನೋಡಿದ್ರು ಕೂಡ ಯಾವುದೋ ಒಂದ್ ಎರಡೋ ಮೂರೋ ಪ್ರಶ್ನೆ ಇಟ್ಕೊಂಡು ಕೇಕೆ ಹೊಡಿತಾ ಇರ್ತಾರೆ ಜನ. ಆ ಒಂದು ವ್ಯವಸ್ಥಿತವಾಗಿ ಆ ಸಂಸ್ಥೆಯ ಪಾಲಿಸಿ ಬಗ್ಗೆ, ಅಲ್ಲಿರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ಯಾರು ಚರ್ಚೆ ಮಾಡೋದಿಲ್ಲ. ಇವತ್ತು ಸಲ ಯಾಕೆ ಬ್ಯಾಗ್ ಕೊಟ್ಟಿಲ್ಲ, ಆ ಜಿಪ್ ಸಣ್ಣದಿತ್ತು, ಮತ್ತೇನೋ ಕೊಟ್ಟಿಲ್ಲ, ಡಿವಿಡೆಂಡ್ ಇನ್ನೊಂದ್ ಸ್ವಲ್ಪ ಕೊಡ್ಬೇಕಾಗಿತ್ತು, ಎಂಪ್ಲಾಯೀಸ್ಗೆ ಇನ್ನೊಂದ್ ಸ್ವಲ್ಪ ಬೋನಸ್ ಕೊಡ್ಬೇಕಾಗಿತ್ತು, ಯಾವ್ಯಾವ ಪ್ರಶ್ನೆಗಳನ್ನ ಅದು ಏನೈತೆ ಅನ್ನೋದು ಯೋಚನೆ ಮಾಡಿರ್ತಕ್ಕಂಥ ಕೇಳ್ತಕ್ಕಂಥ ಜಿಬಿಗಳು ನಾನು ಬಹಳಷ್ಟು ನೋಡಿದ್ದೇನೆ. ಆದ್ರೆ ಎಂತ ಶಿಸ್ತುಬದ್ಧ ಜಿಬಿ ಇಲ್ಲಿ ಕೇವಲ 1.5-2 ತಾಸಿನಲ್ಲಿ ಜಿಬಿ ಮುಗೀತು. ಅದಾದ ನಂತರ ಅಜಿತ್ ಹನುಮಕ್ನವರಂತ ಈ ನಾಡಿಗೆ ನೈತಿಕ ಪಾಠ ಹೇಳ್ತಕ್ಕಂಥ ಪ್ರಾಮಾಣಿಕ ಒಬ್ಬ ವ್ಯಕ್ತಿಯಿಂದ ತಮಗೆ ಒಂದು ಉಪನ್ಯಾಸವನ್ನು ಕೊಡ್ಲಿಕ್ಕೂ ಕೂಡ ವ್ಯವಸ್ಥೆ ಮಾಡಿದ್ರು. ಇಲ್ಲಿಯ ಶಾಸಕರು ವಿಶ್ವನಾಥ್ರವರು ಕೂಡ ಈ ಸಂಸ್ಥೆಯ ಬಗ್ಗೆ ಬಹಳಷ್ಟು ಕೊಂಡಾಡಿದ್ರು. ಪಾವಗಡದಿಂದ ಇಲ್ಲಿಗೆ ಬಂದು ಇಷ್ಟೊಂದು ದೊಡ್ಡದಾಗಿ ಬೆಳೆದಿರೋದಕ್ಕೆ ಎಲ್ಲರೂ ಕೂಡ ಅಚ್ಚರಿ ವ್ಯಕ್ತಪಡಿಸಿದ್ದಾರೆ. ಬಂಧುಗಳೇ, ಕೇವಲ ಆರ್ಥಿಕವಾಗಿ ಬೆಳೆದಾಗ ಅಷ್ಟೇ ಅದು ಅತ್ಯುತ್ತಮ ಸಂಸ್ಥೆ ಆಗೋದಿಲ್ಲ, ಕ್ವಾಲಿಟೇಟಿವ್ ಕೂಡ ಅದು ಬೆಳಿಬೇಕು. ನಿಮ್ಮಲ್ಲಿರ್ತಕ್ಕಂಥ ಸಂಸ್ಕಾರ, ನಿಮ್ಮಲ್ಲಿರ್ತಕ್ಕಂಥ 300ಕ್ಕೂ ಹೆಚ್ಚು ಜನ ಸಿಬ್ಬಂದಿಗಳು ಬಂದಿರ್ತಕ್ಕಂಥ ಅತಿಥಿಗಳನ್ನು ಅದೆಷ್ಟು ಅಭೂತಪೂರ್ವವಾಗಿ ಗೌರವಯುತವಾಗಿ ಸ್ವಾಗತ ಮಾಡ್ತಾರೆ, ಅವೆಲ್ಲವೂ ಕೂಡ ನಾವು ಕಲ್ತ್ಕೊಳ್ಬೇಕಾಗತ್ತೆ ದಿನನಿತ್ಯ. ನಮ್ಮ ಸಂಸ್ಥೆಗಳಿಗೆ ಯಾವುದಲ್ಲ ಅವಲೇಶನೂ ಬಹಳಷ್ಟು ಸಂಸ್ಥೆಗಳಲ್ಲಿ ಇಲ್ಲ. ಆ ಕಾರಣಕ್ಕೆ ನಾನು ಈ ಸಂಸ್ಥೆಯನ್ನು ನೋಡಿದಾಗ ಬಹಳ ಖುಷಿ ಪಡ್ತೀನಿ. ನಮ್ಮ ಸಂಯುಕ್ತ ಸಹಕಾರಿ ಫೆಡರೇಷನ್ ಜನರಲ್ ಬಾಡಿ ಮೀಟಿಂಗ್ ಆದ್ರೂ 10-20 ಜನ ಈ ಸಂಸ್ಥೆಯ ಸಿಬ್ಬಂದಿ ಬಂದು ನಮಗೆ ಅಸಿಸ್ಟ್ ಮಾಡ್ತಾ ಇರ್ತಾರೆ. ಸಹಕಾರದ ನಿಜವಾದ ಅರ್ಥದಲ್ಲಿ ಈ ಸಂಸ್ಥೆಯನ್ನ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ನಮಗೆ ಇದಕ್ಕಿಂತ ಇನ್ನೇನು ಬೇಡ, ಲಾಭ ಗಳಿಸೋದೇ ಅದರ ಮುಖ್ಯ ಉದ್ದೇಶ ಅಲ್ಲ. ಅವ್ರು ಆಗ್ಲೇ ಹೇಳಿದ್ರು, 3-4 ನನಗೆ ಪ್ರೈವೇಟ್ ಲಿಮಿಟೆಡ್ ಕಂಪನಿ ಇದಾವೆ, ಬೇರೆ ಬೇರೆ ಬಿಸ್ನೆಸ್ ಇದಾವೆ, ಅದೆಲ್ಲದಕ್ಕಿಂತ ತೃಪ್ತಿ ಈ ಸೇವೆಯಲ್ಲಿ ಸಿಕ್ಕಿದೆ ಅಂತ ಹೇಳಿದ್ದಾರೆ. ಲಕ್ಷ ಲಕ್ಷ ಜನಕ್ಕೆ ಒಂದು ದಿನ ವರ್ಷದಲ್ಲಿ ಊಟ ಹಾಕ್ತೀವಿ ಅಂತ ಹೇಳ್ತಿದ್ದಾರೆ. ಜನರಿಗೆ ತೃಪ್ತಿ ಆಗುವಂತ ಕೆಲಸ ಯಾರು ಮಾಡ್ತಾರೆ ಅವರು ನಿಜವಾದ ಸಹಕಾರಿ. ಬರೀ ಕಾನೂನಲ್ಲಿರ್ತಕ್ಕಂಥ ಅಂಶಗಳನ್ನ ಪಾಲಿಸೋದು ಅಷ್ಟೇ ಅಲ್ಲ, ಅದ್ರ ಜೊತೆ ಜೊತೆಗೆ ಯಾವ ಸಮಾಜದಿಂದ ನಾವು ಅನೇಕ ಅನೇಕ ಸಂಪನ್ಮೂಲಗಳನ್ನ, ಅನೇಕ ಅನೇಕ ಸೌಲಭ್ಯಗಳನ್ನ ನಾವು ಪಡೆದುಕೊಂಡಿದ್ದೀವೋ ಅದೇ ಸಮಾಜಕ್ಕೆ ಸ್ವಲ್ಪನಾದ್ರೂ ನಾವು ಕೊಡೋದೇ ಸಹಕಾರ. ಈ ನಿಟ್ಟಿನಲ್ಲಿ ಈ ಸಹಕಾರ ಸಂಸ್ಥೆ, ಪಾವಗಡ ಸಂಸ್ಥೆ ಬಹಳ ಅದ್ಭುತವಾದ ಕೆಲಸಗಳನ್ನ ಸಮಾಜದಲ್ಲಿ ಮಾಡ್ತಾ ಇದೆ. ಅನೇಕ ಅನೇಕ ಸಂಸ್ಥೆಗಳಿಗೆ ಮಾರ್ಗದರ್ಶಿ ಸಂಸ್ಥೆಯಾಗಿನೂ ಕೂಡ ಕೆಲಸ ಮಾಡ್ತದೆ. ಇದನ್ನ ಬಹಳ ಹೆಮ್ಮೆಯಿಂದ ಹೇಳಿ ಈ ಸಂಸ್ಥೆ ಉತ್ತರೋತ್ತರವಾಗಿ ಅಭಿವೃದ್ಧಿ ಹೊಂದಿ ಇಡೀ ರಾಜ್ಯದಲ್ಲಿ ಎಲ್ಲಾ ಜಿಲ್ಲೆಗಳಲ್ಲೂ ತನ್ನ ಶಾಖೆಗಳನ್ನ ತೆರೆದು ಈ ಸಹಕಾರಿ ತತ್ವವನ್ನ ಪ್ರಚಾರ ಮಾಡಲಿಕ್ಕೆ ಕಾರಣೀಭೂತವಾಗಲಿ ಅಂತ ಹಾರೈಸಿ, ಇಂಥ ಸಂದರ್ಭದಲ್ಲಿ ನನಗೂ ಕರೆಸಿ ಎರಡು ಮಾತಾಡಲಿಕ್ಕೆ ಅವಕಾಶ ಕೊಟ್ಟೋದಕ್ಕೆ ನಾನು ಧನ್ಯವಾದ ಅರ್ಪಿಸ್ತಾ.